ಹಾ, ಕಟ್ಟು ಮಗ, ಕಟ್ಲಾ, ಧೈರ್ಯ ಕಟ್ಟ.
ಇಲ್ಲಿ ಮೂರು ಸಂಖ್ಯೆ ಏನಿಲ್ಲ, ಎಷ್ಟು ಬೇಕಾದ್ರೂ ಹಾಕ್ಬೋದು.
ಬಿಗ್ಗಿಗಿರ್ಬೇಕಾದ್ರೆ ಇನ್ನೂ ಒಂದು ಹಾಕಿ.
ಒಟ್ಟಿನಲ್ಲಿ ಬಿಳುಕಿಲ್ಲ
ತರ ಹಾಕಬೇಡಿ ಅಷ್ಟೇ. ನಾವೀಗ ಅಲ್ಲಿಗೆ ಹೋಗೋಣ ಸರ್.
ನನ್ನ ಸಂಗಾತಿ.
ಬನ್ನಿ ಸರ್, ಕೋರ್ಸ್ ಮಾಡಿ. ಸ್ಪೃಶ್ಯ ಸ್ಪೃಶ್ಯತೆ ಬೇಲಿಗಳು, ಜಾತಿ ಧರ್ಮದ ಗೋಡೆಗಳು.
ಸ್ಪೃಶ್ಯ ಸ್ಪೃಶ್ಯತೆ ಬೇಲಿಗಳು, ಜಾತಿ ಧರ್ಮದ ಗೋಡೆಗಳು.
ಎಲ್ಲವ ದಾಟಿ ಎತ್ತರಕ್ಕೆ ಹಾರೋಣ ಬಾ ನನ್ನ ಸಂಗಾತಿಯೇ.
ಹಾರೋಣ ಬಾ ನನ್ನ ಸಂಗಾತಿ.
ಅವ್ವನ ಪ್ರೀತಿಗೆ ಕೈ ಮುಗಿದು, ಅಪ್ಪನ ಮಮತೆಗೆ ಶರಣೆಂದು.
ಅವ್ವನ ಪ್ರೀತಿಗೆ ಕೈ ಮುಗಿದು, ಅಪ್ಪನ ಮಮತೆಗೆ ಶರಣೆಂದು.
ಹೊಸಿಲ ದಾಟಿ ಬಾ, ಹೊಸ ಸಂಬಂಧ
ಕಟ್ಟೋಣ ಬಾ.
ಆಚರಣೆಗಳು ಅವುಗಳು ಗೊಡ್ಡು, ಈಗೇನು ಪ್ರಯೋಜನಕ್ಕೆ ಬರುವುದಿಲ್ಲ ಅಂತ ಗೊತ್ತಿದ್ರೂ ಕೂಡ ಬಚ್ಚಿಟ್ಟುಕೊಂಡಿರುವಂತಹ, ಮನಸ್ಸಿನಲ್ಲಿ ಬಚ್ಚಿಟ್ಟುಕೊಂಡಿರುವಂತಹ ಆಸೆ ಮತ್ತು ಭಯಗಳ ಪ್ರಭಾವದಿಂದ ಯಾವುದ್ಯಾವುದೋ ಸಂಪ್ರದಾಯಗಳನ್ನು ಅರ್ಥವೇ ಗೊತ್ತಿಲ್ಲದೆ ಇದ್ರು ಅದನ್ನು ಪಾಲಿಸ್ಕೊಂಡು ಹೋಗುವಂಥದ್ದು, ಅದನ್ನೆಲ್ಲನೂ ಮೀರುವಂತಹ ಸೂಚನೆ ಕೂಡ ಇದಾಗಿದೆ. ದೇವರ ಬಗ್ಗೆ ಭಯ, ಧರ್ಮದ ಬಗ್ಗೆ ಕಟ್ಟುನಿಟ್ಟು, ಲಿಂಗ ತಾರತಮ್ಯ, ನಾನು ಗಂಡಸು, ನಾನು ಹೇಳ್ದಂಗೆ ಮನೆಯಲ್ಲಿ ನಡಿಬೇಕು, ಗಂಡಸು ಮನೆ ಯಜಮಾನ, ಈ ಎಲ್ಲ ಕಲ್ಪನೆಗಳಿಂದ, ಈ ಎಲ್ಲ ಸಾಂಪ್ರದಾಯಿಕ ಚೌಕಟ್ಟುಗಳಿಂದ ಹೊರಗಡೆ ಬರಲಿಕ್ಕೆ, ವ್ಯಕ್ತಿಯನ್ನ ವ್ಯಕ್ತಿಯನ್ನಾಗಿ ನೋಡಲಿಕ್ಕೆ, ಅವರನ್ನು ಗೌರವಿಸಲಿಕ್ಕೆ, ಪರಸ್ಪರ ಗೌರವದಿಂದ ಇಲ್ಲಿ ಇವರಿಬ್ರು ಒಬ್ರಿಗೊಬ್ರು ಯಾವ ರೀತಿಯಲ್ಲಿಯೂ ತಾರತಮ್ಯ ಮಾಡುವ ಹಾಗಿಲ್ಲ. ನಾನು ಗಂಡ ಅಂತ ಅಧಿಕಾರ ಚಲಾಯಿಸುವಂತಿಲ್ಲ. ಸಿನಿಮಾ ಹಾಡುಗಳೆಲ್ಲ ದೇವರು ನೀನು ದಾಸಿಯು ನಾನು ಅಂತ ಹಾಡುಗಳು ಹೇಳ್ತಾ ಇದ್ದಂಗೆ ಅದಿಲ್ಲ, ಅವಳು ದಾಸಿ ಅಲ್ಲ. ಹೀಗೆ ಎಷ್ಟೊಂದು ಬಗೆಯ ಅನ್ಯಾಯಗಳನ್ನ, ದೌರ್ಜನ್ಯಗಳನ್ನ ನಾವು ಕಂಡುಕೊಳ್ತಾ ಬಂದಿದ್ದೀವಿ, ಅದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಬಂದಿದ್ದೀವಿ. ಅದನ್ನ ಮೀರ್ಲಿಕ್ಕೆ ಈ ತರದ ಒಂದು ಪ್ರಯತ್ನಗಳಾಗಬೇಕು. ಮೊಟ್ಟ ಮೊದಲನೇದಾಗಿ ನೀವಿಬ್ರು ಪರಸ್ಪರ ಒಪ್ಪಿ ನೋಡಿ ಒಬ್ಬರನ್ನೊಬ್ಬರನ್ನ ಸಮ್ಮತಿಸಿದ್ದಕ್ಕೆ ನಿಮಗೆ ಅಭಿನಂದನೆಗಳು. ಯಾವ ಲಾಭ ನಷ್ಟಗಳು ವ್ಯಾಪಾರ ತರ ಇರ್ತದೆ. ಮದುವೆಗಳು ಮಾತಾಡ್ತಾ ಇದ್ರೆ ನಾವು ನಮ್ಮ ಹೆಣ್ಣಿಗೆ ಇಷ್ಟ ಆಗ್ತೀವಿ, ನೀವೇನ್ ಕೊಡ್ತೀರಿ, ನಾವಿಷ್ಟು ಕೊಟ್ಟಿದ್ದೀವಿ, ಈ ತರದ್ದೆಲ್ಲನೂ ಏನೋ ಕೊಟ್ಟು ತೆಗೆದುಕೊಳ್ಳುವಂತಹ ವ್ಯಾಪಾರದ ತರ ಕಾಣಿಸ್ತಾ ಇರ್ತದೆ. ಲೆಕ್ಕಾಚಾರಗಳು, ವ್ಯಾಪಾರಗಳು, ವ್ಯವಹಾರಗಳನ್ನೆಲ್ಲ ದಾಟಿರುವಂತಹದ್ದು ಇವರಿಬ್ಬರ ಪರಸ್ಪರ ಒಪ್ಪಿಗೆ. ಇವರಿಬ್ಬರ ಮದುವೆಗೆ ಒಪ್ಪಿ ಇವರಿಬ್ಬರನ್ನ ತಮ್ಮ ಮನೆಯ ಭಾಗ, ಕುಟುಂಬದ ಭಾಗವನ್ನಾಗಿ ಸ್ವೀಕರಿಸಿರುವಂತಹ ಉಜ್ಜಿನಿಗೌಡ ಮತ್ತು ಅವ್ರ ಮನೆಯವರಿಗೆ ಅಭಿನಂದನೆಗಳು. ಹಾಗೆ ನೀವೆಲ್ಲರೂ ಇಲ್ಲಿ ಇವ್ರನ್ನ ಹಾರೈಸ್ಲಿಕ್ಕೆ ಬಂದಿದ್ದೀರಿ. ಇವರಿಬ್ಬರ ದಾಂಪತ್ಯ ಚೆನ್ನಾಗಿರ್ಲಿ ಮತ್ತು ಒಬ್ರನ್ನೊಬ್ರು ಇದೇನು ಅರ್ಥಕೊಂಡು ಒಬ್ರನ್ನೊಬ್ರನ್ನ ಅದೇನದು ಅಂಡರ್ಸ್ಟ್ಯಾಂಡಿಂಗ್ ನಲ್ಲಿ ಅವೆಲ್ಲ ಇಲ್ಲ, ಅದೇನ ಅರ್ಥ ಮಾಡ್ಕೊಳಕ್ಕೆಲ್ಲ ಆಗದೇ ಇಲ್ಲ. ಅದೊಂದು ಪ್ರಾಸೆಸ್, ಅರ್ಥ ಮಾಡ್ಕೊಳ್ಳೋ ಅಗತ್ಯನೂ ಇಲ್ಲ. ಆ ಮರದೊಳಗಡೆ ಏನಿದೆ, ಅದ್ರೊಳಗಡೆ ಎಷ್ಟು ಎಲೆಗಳಿದೆ, ಅದ್ರೊಳಗಡೆ ಎಲ್ಲ ಏನೇನೆಲ್ಲ ಇದೆ, ಇವೆಲ್ಲ ಏನು ಅರ್ಥವಾಗೋದೇನು ಬೇಕಾಗಿಲ್ಲ. ಈ ಲೆಕ್ಕಾಚಾರಗಳು ಏನೂ ಬೇಕಾಗಿಲ್ಲ, ಅರ್ಥವಾಗೋದೇನು ಬೇಕಾಗಿಲ್ಲ. ಒಬ್ಬರನ್ನೊಬ್ಬರು ಅವರಿದ್ದಂತೆಯೇ ಸ್ವೀಕರಿಸುತ್ತಾ, ಇಬ್ರಿಗೂ ಕಾಮನ್ ಫ್ಯಾಕ್ಟರ್ ಅಂತಂದ್ರೆ ಒಬ್ಬರನ್ನೊಬ್ಬರನ್ನ ಒಪ್ಪಿಕೊಳ್ಳುವುದು, ಒಬ್ಬರನ್ನೊಬ್ಬರನ್ನ ಸಮ್ಮತಿಸುವುದು, ಅವರಿದ್ದಂತೆಯೇ ಸಮ್ಮತಿಸೋದು. ನಾನು ಎಷ್ಟೊಂದು ವರ್ಷಗಳಿಂದ ನೋಡ್ತಾ ಇದ್ದೀನಿ, ನಮ್ಮ ಯಜಮಾನ್ರು ನಂಗೆ ಇನ್ನೂ ಅರ್ಥವಾಗಿಲ್ಲ, ಅವ್ರು ನನ್ನನ್ನು ಅರ್ಥನೇ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ ಇರ್ತಾರೆ. ಅದು ಅರ್ಥ ಆಗೋದಿಲ್ಲ, ಅರ್ಥವಾಗೋ ಅಗತ್ಯನೂ ಇಲ್ಲ. ಅರ್ಥವಾದ್ರೆ ಬೋರ್ ಆಗಕ್ ಶುರುವಾಗೋಗತ್ತೆ, ಅರ್ಥವಾಗದೇ ಇದ್ರೇನೆ ಕುತೂಹಲ ಇರ್ತದೆ, ಸಸ್ಪೆನ್ಸ್, ಥ್ರಿಲ್ಲರ್ ಸ್ಟೋರಿ ನಡೀತಾ ಇರ್ತದೆ. ಈ ನೈತಿಕವಾಗಿ ಮತ್ತು ತಾತ್ವಿಕವಾಗಿ ಮತ್ತು ಪ್ರೇಮದಿಂದ ಒಬ್ರನ್ನೊಬ್ರನ್ನ ಒಪ್ಪಿಕೊಂಡಿರುವ ಮತ್ತು ಒಂದಾಗಿ ಬಾಳುವ ಇವರಿಗೆ ನಾನು ವಿವಾಹ ಸಂಹಿತೆಯನ್ನ ಬೋಧಿಸ್ತೀನಿ. ಇದೊಂದು ಒಡಂಬಡಿಕೆ, ಇದೊಂದು ಒಡಂಬಡಿಕೆ. ಮನುಷ್ಯ ಸಹಜವಾಗಿ ಮತ್ತೆ ನಮ್ಮ ವಾತಾವರಣ, ನಮ್ಮ ಕುಟುಂಬ, ನಮ್ಮ ಸಮಾಜ, ನಮ್ಮ ಸಂಪ್ರದಾಯಗಳು ನೂರಾರು ವರ್ಷಗಳಿಂದ ಮಾಡಿರುವಂತಹ ಪ್ರಭಾವಗಳು ನಮ್ಮ ಮೇಲೆ ಪ್ರಭಾವಗಳನ್ನ ಬೀರ್ತಾ ಇರ್ತವೆ. ನಾವು ಬೇಡ ಬೇಡ ಅಂತಂದ್ರೂ ಕೂಡ ಮನಸ್ಸಿನ ಮೂಲೆಯೊಳಗಿಂದ ಅವಾಗವಾಗ ಮೇಲಕ್ಕೆ ಪುಟಿದೇಳ್ತಾ ಇರ್ತವೆ. ಅದನ್ನ ನಾವೇನ್ ಮಾಡ, ಹೌದು ಹೌದು ಅಂತಂದಿದ್ದವ್ರು ಫೋನಲ್ಲಿ, ನನಗಲ್ಲ.
ಆದ್ರೆ ಅದು ನಿಜ, ಹೌದು ಹೌದು. ಈ ಅದು ಅದನ್ನ ಮೀರ್ಲಿಕ್ಕೆ ನಾನು ಇದಕ್ಕೆ ಒಪ್ಕೊಂಡಿದ್ದೀನಿ, ಇದೊಂದು ಅಗ್ರಿಮೆಂಟ್, ಇದೊಂದು ಒಡಂಬಡಿಕೆ. ಒಡಂಬಡಿಕೆನ ನಾವು ಯಾರಿಗೋಸ್ಕರನೂ ಅಲ್ಲ, ಸಮಾಜಕ್ಕೋಸ್ಕರ ಅಲ್ಲ, ನಮ್ಮಿಬ್ಬರಿಗೋಸ್ಕರ, ನಮ್ಮಿಬ್ಬರ ವೈಯಕ್ತಿಕ ಪರ್ಸನಲ್ ಅಗ್ರಿಮೆಂಟ್ ಇದು, ಪರಸ್ಪರ ಒಡಂಬಡಿಕೆ ಇದು. ಒಡಂಬಡಿಕೆ, ನನ್ನ ಹತ್ರ ಕಾರಿದೆ, ನಾನು ದುಡ್ಡು ಕೊಟ್ಟಿದ್ದೀನಿ, ನನ್ಗೆ ಇಷ್ಟ ಬಂದಂಗೆ ಓಡಾಡೋಕ್ಕಾಗೋದಿಲ್ಲ ರೋಡ್ನಲ್ಲಿ. ಅದೊಂದು ಕ್ರಮ ಇದೆ, ಅದೊಂದು ನೀತಿ ಇದೆ, ಎಲ್ಲರಿಗೂ ಅನುಕೂಲವಾಗುವ ಹಾಗೆ. ಹಾಗೆ ಇಲ್ಲಿಯೂ ಕೂಡ ಒಂದು ಒಡಂಬಡಿಕೆ ಇದೆ. ಅದನ್ನ ನಾವು ಇದು ಇವರು ಪ್ರಿಂಟ್ ಮಾಡಿಲ್ಲ, ಇದನ್ನ ಪ್ರಿಂಟ್ ಮಾಡಿ ಅದನ್ನ ಅವರಿಬ್ಬರ ಕೈನಲ್ಲಿ ಸೈನ್ ಹಾಕಿಸ್ಬೇಕು, ನಾವು ಕೂಡ ಸೈನ್ ಹಾಕ್ತೀವಿ. ಇದನ್ನ ಫ್ರೇಮ್ ಹಾಕಿ ಮನೆಯಲ್ಲಿ ಇಟ್ಕೊಬೇಕು ನೀವು. ಯಾಕಂದ್ರೆ ಈಗ ಡಾಕ್ಟರ್ ಅಂತ ಅಂದವರು ಅವ್ರದ್ದು ಒಂದು ಸರ್ಟಿಫಿಕೇಟ್ ನ ಫ್ರೇಮ್ ಹಾಕೊಂಡು ಇಟ್ಕೊಂಡಿರ್ತಾರಲ್ವಾ, ಹಾಗೆ ನಾವುಗಳು ತಪ್ಪು ಮಾಡ್ತೀವಿ, ತಪ್ಪುಗಳು ಹಾಕ್ ಅದ ಏ ನೀ ಏ ನೋಡಲ್ಲಿ ಮುತ್ತು, ಅಲ್ಲಿ ನೋಡಲ್ಲಿ, ಏ ಅರುಣ ಇಲ್ಲಿ ನೋಡಲ್ಲಿ, ನೀ ಜ್ಞಾಪಿಸ್ಬೇಕು, ಏ ಹೌದಲ್ವಾ, ಜ್ಞಾಪಿಸ್ಕೊಳ್ತಾ ಇರ್ಬೇಕು, ಪರಸ್ಪರ ಪದೇ ಪದೇ ಜ್ಞಾಪಿಸ್ಕೊಳ್ತಾ ಇರ್ಬೇಕು. ಹಾಗಾಗಿ ಎಮ್ಮವರು ಬೆಸಗೊಂಡೆಡೆ ಶುಭ ಲಗ್ನವೆನ್ನೀರಯ್ಯ, ರಾಶಿಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಚಂದ್ರಬಲ ತಾರಾಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ ಅಂತ. ಅಂದ್ರೆ ಈ ಇದು ಮುಹೂರ್ತ ಅದು ಇದು ಎಲ್ಲ ನಾವು ಆ ಕ್ಷಣದಲ್ಲಿ ಎಲ್ಲಿ ಇರ್ತೀವೋ ನಮ್ಮ ನಿಷ್ಕಲ್ಮಶ ಮನಸ್ಸಿನಿಂದ ನಾವು ಯಾವಾಗ ಮುಕ್ತವಾಗಿ ಬಯಲಾಗಿ ಅದನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯವಾಗ್ತದೋ, ಒಬ್ರನ್ನೊಬ್ರನ್ನ ಸಮ್ಮತಿಸಲಿಕ್ಕೆ ಅನ್ಕಂಡೀಷನಲ್ ಲವ್ ಇಂದ ಸ್ವೀಕರಿಸಕ್ಕೆ ಸಾಧ್ಯವಾಗುತ್ತೋ, ಆಗ್ಲೇ ನಾವು ಒಬ್ರನ್ನೊಬ್ರನ್ನ, ಅದಕ್ಕೆ ಮುಹೂರ್ತ ಗಳಿಗೆ ಕರೆಕ್ಟಾಗಿ ಟೈಮ್ ಏನು ಬೇಕಾಗಲ್ಲ. ಕಾಲಾತೀತವಾದಂತಹ ಒಲವನ್ನ ಘೋಷಿಸಲಿಕ್ಕೆ ಕಾಲದ ಮಿತಿ ಬೇಕಾಗಿಲ್ಲ. ನಿಮ್ಮಿಬ್ಬರ ನಾನು ಇದು ಕೊಟ್ಟಿದ್ದೀರಾ? ಕೊಟ್ಟಿದ್ದೀರಾ. ಇದೇನೋ ಒಂದು ದೊಡ್ಡ ಸಾಂಪ್ರದಾಯಿಕ ತರ ಅಲ್ಲ, ಅದೊಂದು ಮಜಾ, ಖುಷಿ, ಸಂಭ್ರಮಿಸಲಿಕ್ಕೆ ಅಷ್ಟೇನೆ. ಶ್ರೀಯುತ ಅರುಣ ಎಂಬ ವರನೆ, ಶ್ರೀಮತಿ ಮುತ್ತುಲಕ್ಷ್ಮಿ ಎಂಬ ವಧುವೆ, ನಿಮ್ಮಿಬ್ಬರ ವಿವಾಹದ ಈ ಸಂದರ್ಭದಲ್ಲಿ ಈ ಕೆಲವು ಮೂಲಭೂತ ಸ್ವಾತಂತ್ರ್ಯದ ಸಂದೇಶಗಳನ್ನು ತಿಳಿಸಿದ್ದೇವೆ. ದಯವಿಟ್ಟು ನೀವಿಬ್ಬರು ಇದನ್ನು ಗಮನವಿಟ್ಟು ಕೇಳಿಸಿಕೊಳ್ಳಿ ಮತ್ತು ನನ್ನ ನಂತರ ಇದನ್ನ ಹೇಳಿ. ಈ ದಿನ ಇಲ್ಲಿ ಹೇಳಿ.
ಈ ದಿನ ಇಲ್ಲಿ
ಈ ರೀತಿ ಮದುವೆಯಾಗುವುದರ ಮೂಲಕ
ಈ ರೀತಿ ಮದುವೆ ಆಗುವುದರ ಮೂಲಕ ನಾವು ನಮ್ಮ
ನಾವು ನಮ್ಮ ಎಲ್ಲ ಮಾನಸಿಕ
ಎಲ್ಲ ಮಾನಸಿಕ
ಮತ್ತು ಆಧ್ಯಾತ್ಮಿಕ
ಮತ್ತು ಆಧ್ಯಾತ್ಮಿಕ
ಸಂಕೋಲೆ ಮತ್ತು ದಾಸ್ಯಗಳಿಂದ
ಸಂಕೋಲೆ ಮತ್ತು ದಾಸ್ಯಗಳಿಂದ ವಿಮುಕ್ತರಾಗಿ
ವಿಮುಕ್ತರಾಗಿ ಸ್ವತಂತ್ರರಾಗುತ್ತಿದ್ದೇವೆ.
ಸ್ವತಂತ್ರರಾಗುತ್ತಿದ್ದೇವೆ.
ಇನ್ನು ನಾವು ಈ ಭೂಮಂಡಲದ
ಇನ್ನು ನಾವು ಈ ಭೂಮಂಡಲದ
ಯಾವುದೇ ಜಾತಿ ಮತ್ತು ಜನಾಂಗಗಳಿಗಿಂತ
ಯಾವುದೇ ಜಾತಿ ಮತ್ತು ಜನಾಂಗಗಳಿಗಿಂತ ಮೇಲಾದವರಲ್ಲ.
ಮೇಲಾದವರಲ್ಲ. ಹಾಗೆಯೇ ಯಾವುದೇ ಜಾತಿ ಮತ್ತು ಜನಾಂಗಗಳಿಗಿಂತ
ಹಾಗೆಯೇ ಯಾವುದೇ ಜಾತಿ ಮತ್ತು ಜನಾಂಗಗಳಿಗಿಂತ
ಕೀಳಾದವರೂ ಅಲ್ಲ.
ಕೀಳಾದವರೂ ಅಲ್ಲ.
ಇಂದು ನಾವು ಮನುಷ್ಯ ಸಮಾಜದ
ಇಂದು ನಾವು ಮನುಷ್ಯ ಸಮಾಜದ ಎಲ್ಲ
ಎಲ್ಲ ಕೃತಕ ಜಾತಿಗಳಿಂದ
ಕೃತಕ ಜಾತಿಗಳಿಂದ ಮುಕ್ತರಾಗಿದ್ದೇವೆ.
ಮುಕ್ತರಾಗಿದ್ದೇವೆ. ಇಂದು ನಾವು ಎಲ್ಲ ಸಂಕುಚಿತ ಮತಧರ್ಮಗಳಿಂದ
ಇಂದು ನಾವು ಎಲ್ಲ ಸಂಕುಚಿತ ಮತಧರ್ಮಗಳಿಂದ ಮುಕ್ತರಾಗಿದ್ದೇವೆ.
ಮುಕ್ತರಾಗಿದ್ದೇವೆ. ನಾವು ಎಲ್ಲ ಆಚಾರ ಸಂಪ್ರದಾಯಗಳಿಂದ
ನಾವು ಎಲ್ಲ ಆಚಾರ ಸಂಪ್ರದಾಯಗಳಿಂದ ಮುಕ್ತರಾಗಿದ್ದೇವೆ.
ಮುಕ್ತರಾಗಿದ್ದೇವೆ. ನಾವು ಎಲ್ಲ ಅಸತ್ಯ ಮತ್ತು ಮೂಢನಂಬಿಕೆಗಳಿಂದ
ನಾವು ಎಲ್ಲ ಅಸತ್ಯ ಮತ್ತು ಮೂಢನಂಬಿಕೆಗಳಿಂದ ಮುಕ್ತರಾಗಿದ್ದೇವೆ.
ಮುಕ್ತರಾಗಿದ್ದೇವೆ. ಮನುಷ್ಯನ ಜೀವಿತ ಕಾಲವೇ
ಮನುಷ್ಯನ ಜೀವಿತ ಕಾಲವೇ
ಒಂದು ಸುಮುಹೂರ್ತ.
ಒಂದು ಸುಮುಹೂರ್ತ.
ಇದರೊಳಗೆ ನಾವು ಬೇರೆ ಸುಮುಹೂರ್ತಗಳನ್ನು
ಇದರೊಳಗೆ ನಾವು ಬೇರೆ ಸುಮುಹೂರ್ತಗಳನ್ನು ರಾಹುಕಾಲ, ಗುಳಿಕಾಲಗಳನ್ನು ನೋಡುವುದಿಲ್ಲ.
ರಾಹುಕಾಲ, ಗುಳಿಕಾಲಗಳನ್ನು ನೋಡುವುದಿಲ್ಲ. ಎಂದು ಸಂಪಾದಿಸಲು,
ಎಂದು ಸಂಪಾದಿಸಲು, ಸೃಷ್ಟಿಸಲು, ಕೂಡಿಡಲು
ಸೃಷ್ಟಿಸಲು, ಕೂಡಿಡಲು ಸಾಧ್ಯವೇ ಇಲ್ಲದ
ಸಾಧ್ಯವೇ ಇಲ್ಲದ
ಮನುಷ್ಯನ ಜೀವಿತ ಕಾಲದ
ಮನುಷ್ಯನ ಜೀವಿತ ಕಾಲದ
ಪ್ರತಿ ಕ್ಷಣವೂ ಅತ್ಯಮೂಲ್ಯ.
ಪ್ರತಿ ಕ್ಷಣವೂ ಅತ್ಯಮೂಲ್ಯ.
ಈ ಸತ್ಯವನ್ನು ನಾವು ಅರಿತಿದ್ದೇವೆ.
ಈ ಸತ್ಯವನ್ನು ನಾವು ಅರಿತಿದ್ದೇವೆ.
ಇದರ ಮೂಲಕ ನಮ್ಮ ಕರ್ತವ್ಯ ಮತ್ತು ನಡವಳಿಕೆಗಳಿಂದ
ಇದರ ಮೂಲಕ ನಮ್ಮ ಕರ್ತವ್ಯ ಮತ್ತು ನಡವಳಿಕೆಗಳಿಂದ
ನಮ್ಮ ಕಾಲವನ್ನು ಒಳ್ಳೆಯ ಅಥವಾ ಕೆಟ್ಟದ್ದನ್ನಾಗಿ ಮಾಡಲು ಸಾಧ್ಯ.
ನಮ್ಮ ಕಾಲವನ್ನು ಒಳ್ಳೆಯದು ಮತ್ತು ಕೆಟ್ಟದನ್ನಾಗಿ ಮಾಡಲು ಸಾಧ್ಯ.
ನಾವು ಯಾವುದೇ ಮನೆ ದೇವರು
ನಾವು ಯಾವುದೇ ಮನೆ ದೇವರು
ಅಥವಾ ಕುಲದೇವರುಗಳ
ಅಥವಾ ಕುಲದೇವರುಗಳ
ಅಡಿಯಾಳಾಗಿ ಬದುಕುವುದಿಲ್ಲ.
ಅಡಿಯಾಳಾಗಿ ಬದುಕುವುದಿಲ್ಲ.
ಮನುಷ್ಯ ಸಮಾಜದ
ಮನುಷ್ಯ ಸಮಾಜದ
ಮಾನವೀಯ ಮೌಲ್ಯಗಳೇ
ಮಾನವೀಯ ಮೌಲ್ಯಗಳೇ
ಮನುಷ್ಯನ ಮೊದಲನೆಯ
ಮನುಷ್ಯನ ಮೊದಲನೆಯ
ಹಾಗೂ ಕೊನೆಯ ದೇವರು.
ಹಾಗೂ ಕೊನೆಯ ದೇವರು.
ಮಾನವರೆಲ್ಲರೂ ಸಮಾನರು.
ಮಾನವರೆಲ್ಲರೂ ಸಮಾನರು.
ಪುರುಷನು ಸ್ತ್ರೀಗಿಂತ ಮೇಲು
ಪುರುಷರು ಸ್ತ್ರೀಗಿಂತ ಮೇಲು
ಎಂದು ಹೇಳುವ
ಎಂದು ಹೇಳುವ
ಎಲ್ಲ ಧರ್ಮಗಳನ್ನು,
ಎಲ್ಲ ಧರ್ಮಗಳನ್ನು,
ಎಲ್ಲ ಸಂಪ್ರದಾಯಗಳನ್ನು,
ಎಲ್ಲ ಸಂಪ್ರದಾಯಗಳನ್ನು
ನಾವು ಇಂದು
ನಾವು ಇಂದು
ಇಲ್ಲಿ ತಿರಸ್ಕರಿಸಿದ್ದೇವೆ.
ಇಲ್ಲಿ ತಿರಸ್ಕರಿಸಿದ್ದೇವೆ.
ಹೆಂಡತಿಯಾಗಲಿ ಗಂಡನಾಗಲಿ,
ಹೆಂಡತಿಯಾಗಲಿ ಗಂಡನಾಗಲಿ,
ಪರಸ್ಪರ ಅಧೀನರೂ ಅಲ್ಲ,
ಪರಸ್ಪರ ಅಧೀನರೂ ಅಲ್ಲ,
ಆಜ್ಞಾನುವರ್ತಿಯೂ ಅಲ್ಲ.
ಆಜ್ಞಾನವರ್ತಿಯೂ ಅಲ್ಲ.
ಹೆಂಡತಿಯೂ ಗಂಡನಷ್ಟೇ,
ಹೆಂಡತಿಯು ಗಂಡನಷ್ಟೇ, ಸ್ವತಂತ್ರಳು,
ಸ್ವತಂತ್ರಳೂ, ಸಮಾನತೆಯುಳ್ಳವಳೂ ಆಗಿದ್ದಾಳೆ.
ಸಮಾನತೆ ಉಳ್ಳವಳು ಆಗಿದ್ದಾಳೆ.
ಇನ್ನು ನೀವು ಹೇಳ್ಬೇಡಿ, ನಾನು ಹೇಳ್ತಾ ಹೋಗ್ತೀನಿ. ಗಂಡ ಹೆಂಡತಿಯರನ್ನು ಒಟ್ಟಿಗೆ ಬದುಕುವಂತೆ ಮಾಡುವ ಸಾಧನ ಪ್ರೀತಿಯೊಂದೇ. ಒಬ್ಬರನ್ನೊಬ್ಬರು ಪ್ರೀತಿಸಿದವರು ತಾಳಿ ಕಟ್ಟಿಕೊಂಡರೂ ವ್ಯರ್ಥ, ಅಗ್ನಿಯನ್ನು ಸುತ್ತಿದರೂ ವ್ಯರ್ಥ, ಯಾವ ಯಾವ ಶಾಸ್ತ್ರಾಚಾರದ ಪ್ರಕಾರ ಮದುವೆಯಾದರೂ ಕೂಡ ವ್ಯರ್ಥ. ದೇವರ ಬಗ್ಗೆ ಎಂದು ಸುಳ್ಳು ಹೇಳಕೂಡದು. ನಿಮ್ಮ ಅನುಭವ ನಿಮಗೆ ದೇವರು ಇಲ್ಲವೆಂದು ತಿಳಿಸಿದರೆ ದೇವರು ಇಲ್ಲವೆಂದು ಹೇಳಿ. ನಿಮ್ಮ ಅನುಭವ ನಿಮಗೆ ದೇವರು ಇದ್ದಾನೆಂದು ತಿಳಿಸಿದರೆ ದೇವರು ಇದ್ದಾನೆಂದು ಹೇಳಿ. ನಿಮ್ಮ ಅನುಭವವನ್ನು ಸುಳ್ಳು ಹೇಳದೆಯೇ ಒಪ್ಪಿಕೊಳ್ಳುವುದು, ನಿರ್ಭೀತಿಯಿಂದ ವಾಸ್ತವ ಸ್ಥಿತಿಯನ್ನು ನೋಡುವುದು ಸತ್ಯಾನ್ವೇಷಣೆಯ ಮೊದಲನೆಯ ಹಂತ, ಜ್ಞಾನಯೋಗದ ಮೊದಲನೆಯ ಪಾಠ. ಪರವಂಚನೆ ಮತ್ತು ಆತ್ಮವಂಚನೆ ಮಾಡಿಕೊಳ್ಳುವವನಿಗೆ ತಮಸ್ಸಿನಿಂದಲೂ ಅಜ್ಞಾನದಿಂದಲೂ ಮುಕ್ತಿಯೇ ಇಲ್ಲ. ದೇವರ ಹೆಸರಿನಲ್ಲಿ ಸುಳ್ಳು ಹೇಳುವ ಮಠಾಧಿಪತಿಗಳನ್ನು, ಆಚಾರ್ಯರನ್ನು, ಜಗದ್ಗುರುಗಳನ್ನು ತಿರಸ್ಕರಿಸಿ. ದೇವರ ಹೆಸರಿನಲ್ಲಿ ಧನಾರ್ಜನೆ ಮಾಡುವ ತೀರ್ಥಯಾತ್ರೆಗಳನ್ನಾದರೂ ದೇವಸ್ಥಾನಗಳನ್ನಾದರೂ ತಿರಸ್ಕರಿಸಿ. ದೇವರ ಹೆಸರಿನಲ್ಲಿ ದರೋಡೆ ಮಾಡುವ ಯಾತ್ರಾ ಸ್ಥಳಗಳನ್ನು ತಿರಸ್ಕರಿಸಿ. ವರದಕ್ಷಿಣೆ ಅಥವಾ ವಧು ದಕ್ಷಿಣೆ ವ್ಯವಹಾರಗಳಿಗೆ ಒಳಗಾಗದೆ ನೀವು ನಿಮ್ಮ ಸ್ವಂತ ಪ್ರಯತ್ನದಿಂದ ನಿಮ್ಮ ತಂದೆ ತಾಯಿಗಳಿಗೆ ಯಾವುದೇ ರೀತಿಯ ಆರ್ಥಿಕ ಹೊರೆ ಆಗದಂತೆ ವಿವಾಹ ಮಾಡಿಕೊಳ್ಳುತ್ತಿದ್ದೀರಿ. ಎಲ್ಲ ಮತ, ಧರ್ಮ, ಕಂದಾಚಾರ, ಅಜ್ಞಾನಗಳಿಂದ ಮುಕ್ತರಾಗಿರುವ ವಧುವರರೇ, ಮಾನವ ಕೋಟಿಯನ್ನು ನಿಮ್ಮಂತೆಯೇ ವಿಮುಕ್ತರನ್ನಾಗಿ ಮಾಡುವ ಪವಿತ್ರ ಕರ್ತವ್ಯವನ್ನು ನೀವೂ ಮಾಡಿರಿ. ಇನ್ನು ನೀವು ಯಾವುದೇ ಧರ್ಮಕ್ಕೂ ಸೇರುವ ಅಗತ್ಯವಿಲ್ಲ, ಯಾವುದೇ ಮತಕ್ಕೂ ಸೇರುವ ಅಗತ್ಯವಿಲ್ಲ, ಯಾವುದೇ ಶಾಸ್ತ್ರಾಚಾರವನ್ನು ಅನುಸರಿಸಬೇಕಾದ ಅಗತ್ಯವಿಲ್ಲ. ಈ ಮೇಲೆ ಬೋಧಿಸಿರುವ ಪ್ರತಿಜ್ಞಾವಿಧಿಗಳೇ ನಿಮ್ಮ ಜೀವನದ ದಾರಿದೀಪವಾಗಲಿ. ಮೌಢ್ಯ, ಅಜ್ಞಾನ, ಅಂಧಕಾರಗಳ ವಿರುದ್ಧ ಭಾರತೀಯರಾದ ನಾವೆಲ್ಲ ಹೂಡಿರುವ ಈ ಮಹಾ ಹೋರಾಟದಲ್ಲಿ ನೀವು ಭಾಗಿಯಾಗಬೇಕೆಂದು ನಾನು ವಿನಂತಿಸಿಕೊಳ್ಳುತ್ತೇವೆ. ನೀವು ಇಲ್ಲಿ ಈ ದಿನದಿಂದ ದಂಪತಿಗಳೆಂದು ನಾವು ಘೋಷಿಸುತ್ತೇವೆ. ಮುಂದೆ ಹೋಗಿ ನಮಸ್ಕಾರ ಮಾಡಿ. ಹಂಗೆ ನಿಂತ್ಕೊಂಡೇ ಮಾಡಿ ನಮಸ್ಕಾರ ಮಾಡಿ. ಹೇಳಿದೆಲ್ಲ ಒಪ್ಕೊಂಡಿದ್ದೀರಾ ನೀವು?
ಆಮೇಲೆ ಇದು ನನಗೋಸ್ಕರನೋ ನಿಮಗೋಸ್ಕರನೋ ಅಲ್ಲ, ನೀವು ಒಪ್ಪಿದ್ದೀರಾ. ವಿಶ್ವಮಾನವ ಕುವೆಂಪು ಅವರ ಈ ಒಂದು ದಾಂಪತ್ಯ ದಾರಿ ನಮಗೆ ಎಲ್ಲರಿಗೂ ಮಾದರಿ ಆಗಲಿ. ಎಸ್ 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 ಚಿನ್ನ, ಒಂದ್ ನಿಮಿಷ, ಇದು ಮುಗಿಸ್ಬಿಟ್ಟು ಬರ್ತೀರಾ? ಬರ್ತೀರಾ ನೀವೆಲ್ಲರೂ ವೇದಿಕೆ ಮೇಲೆ ಬರ್ತೀರಾ? ನಾನು ಹಿಂದಕ್ಕೆ ಹೋಗಿ ಕೂತ್ಕೊಂಡ್ಬಿಡ್ತೀನಿ, ಮುಗ್ದೋಯ್ತು ನನ್ನ ಕತೆ. ಕೂತ್ಕೊಳ್ಳಿ. ಈ ಎಲ್ಲವನ್ನ ಎಲ್ಲ ಮತ ಸಂಪ್ರದಾಯಗಳು ಇವುಗಳಿಂದ ಎಲ್ಲನೂ ಹೊರತಾಗೋದು ಅಂತಂದ್ರೆ ಬಯಲಾಗುವುದು, ಅಂದ್ರೆ ನಿರಾಳವಾಗೋದು. ಎಷ್ಟೆಷ್ಟು ಚೌಕಟ್ಟುಗಳಿರ್ತದೋ ಅಷ್ಟಷ್ಟು ನೀವು ಪ್ರೆಷರ್ಗೆ ಒಳಗಾಗ್ತೀರಿ. ಹಾಗಾಗಿ ಒಂದು ಅಲ್ಲಮನ ಒಂದು ಹಾಡನ್ನ ಹೇಳಿ, ವಚನವನ್ನ ಹೇಳಿ ನನ್ನ ಪಾತ್ರವನ್ನ ನಾನು ಮುಗಿಸ್ತೇನೆ. ನೀವು ಕೂತ್ಕೊಬೋದು, ಕೂತ್ಕೊಳ್ಳಿ, ಪದ ಕೇಳಿ. ಎರಡು ಮೈಕ್ನಲ್ಲಿ ಹಾಡ್ತೀನಿ, ಬೇಡ ಬೇಡ. ಆ ಆ ಆ ಏನೋ ಹೋಗ್ಬಿಡ್ತು ಅಂತಂದ್ರೆ ಧ್ವನಿ ಹೋಯ್ತು ಅಂತ ಹೇಳ್ತಾವ್ರೆ ಅನ್ಕೊಂಡು ಎಲ್ಲವನ್ನೂ ನಮಗೆ ಕನೆಕ್ಟ್ ಮಾಡ್ಕೊಳ್ತಾರೆ. ಹೋಯ್ತು ಅಲ್ಲಿ ತಕ್ಷಣ ಹೋಗ್ಬಿಡ್ತು ಅಂತಂದ್ರು, ನನ್ ಸ್ವರ ಮಿಸ್ ಆಯ್ತು ಅನ್ಕೊಂಡೆ. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲಾಯಿತಯ್ಯ. ಆ ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲಾಯಿತಯ್ಯ. ಬಯಲ ಜೀವನ ಬಯಲ ಭಾವನೆ, ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲಾಯಿತಯ್ಯ.
ಬಯಲ ಜೀವನ ಬಯಲ ಭಾವನೆ ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲಾಯಿತಯ್ಯ. ಆ ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲಾಯಿತಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ, ಗುಹೇಶ್ವರ. ಆ ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲಾಯಿತಯ್ಯ. ಈ ತರಹದ ಮಂತ್ರಮಾಂಗಲ್ಯ, ಜಾತ್ಯತೀತ ವಿವಾಹ ಇವೆಲ್ಲವೂ ಕೂಡ ಒಂದು ದೊಡ್ಡ ಪರಂಪರೆಯ ಮುಂದುವರಿಕೆಯ ಭಾಗ. ನೀವಿಬ್ರು ಬಸವ, ಬುದ್ಧ, ಈ ಎಲ್ಲ ಶರಣರ, ಅಂಬೇಡ್ಕರ್ ಇವರೆಲ್ಲರ ಸಮಾನತೆಯ ಮತ್ತು ಒಬ್ಬರನ್ನೊಬ್ಬರು ಪರಸ್ಪರ ಗೌರವಿಸುವಂತಹ ಒಂದು ಮುಂದುವರಿಕೆಯ ಪರಂಪರೆ, ಆ ಪರಂಪರೆಯ ಮುಂದುವರಿಕೆಯ ಭಾಗವಾಗಿ ನೀವು ಇಂದು ಮದುವೆ ಆಗಿದ್ದೀರಾ. ನಿಮಗೆ ಶುಭ ಶುಭ ಆಗಲಿ. ನಿಮ್ಮ ದಾಂಪತ್ಯ ಯಶಸ್ವಿಯಾಗಿ 100 ಕಾಲ ಸುಖವಾಗಿರಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. Thank you.